ನಮಸ್ಕಾರ. ಸುಮಾರು ಜನ ಈ ನಡುವೆ ಕೇಳ್ತಾರೆ, ಭಾಳ ಜನ ಒ ಪಿ ಡಿನಲ್ಲಿ ಬಂದಾಗ ಬೆನ್ನು ಇರೋವಂಥ ಲೇಡೀಸು, ನನಗೆ ಆಪ್ರೆ ಡೆಲಿವರಿ ಆಯಿತು, ಸಿಸೇರಿಯನ್ ಸೆಕ್ಷನ್ ಆದಮೇಲಿಂದ ನನಗೆ ಬೆನ್ನೋವು ಬರ್ತಾ ಇದೆ ಅಂತ. ಭಾಳ ಜನ ನಾನು ನೋಡಿ ನೋಡಿ ಅದಕ್ಕೋಸ್ಕರ ಒಂದು ಬ್ಲಾಗ್ ಮಾಡ್ತಾ ಇದ್ದೀನಿ, ಬೆನ್ನೋವು ಡೆಲಿವರಿ ಆದಮೇಲಿಂದ ಹೆಣ್ಮಕ್ಳಲ್ಲಿ ಯಾಕೆ ಬರುತ್ತೆ ಅಂತ. ನೋಡಿ, ಭಾಳ ಜನಕ್ಕೆ ಬೆನ್ನೋವು ಬರುತ್ತೆ, ಆದರೆ ಎಲ್ಲರಿಗೂ ಆ ಡೆಲಿವರಿ ಟೈಮಲ್ಲಿ ಇಂಜೆಕ್ಷನ್ ಕೊಟ್ಟಿರ್ತಾರಲ್ಲ, ಅನೆಸ್ಥೀಷಿಯಾ ಇಂಜೆಕ್ಷನ್, ಅದರಿಂದನೇ ಬರುತ್ತೆ ಅನ್ನೋದು ತಪ್ಪು ಕಲ್ಪನೆ. ಭಾಳ ಕಾರಣಗಳಿರುತ್ತೆ, ಅದೆಲ್ಲ ನಾನು ಒಂದೊಂದಾಗಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಮೊದಲನೇದಾಗಿ ಒಂದು ನಾವು ಯಾರು ಪ್ರೆಗ್ನೆಂಟ್ ಆಗ್ತಾರಲ್ವ, ಪ್ರೆಗ್ನೆನ್ಸಿನಲ್ಲಿ ಒಂದು ಹಾರ್ಮೋನ್ ರಿಲೀಸ್ ಮಾಡುತ್ತೆ ಬಾಡಿ, ರಿಲ್ಯಾಕ್ಸಿನ್ ಅಂತ. ಆ ಹಾರ್ಮೋನು ಬಾಡಿನ ಪ್ರಿಪೇರ್ ಮಾಡುತ್ತೆ ಡೆಲಿವರಿಗೆ. ಅಂದರೆ ಏನು, ಮಗುನ ಆಚೆ ತಳ್ಳೋ ಅಂತ ಎಲ್ಲ ಮಸಲ್ಸು ಲಿಗಮೆಂಟ್ಸು ಲೂಸ್ ಆಗಲಿ ಫ್ರೀ ಆಗಲಿ ಅನ್ನೋದಕ್ಕೋಸ್ಕರ ಅಲ್ಲಿ ರಿಲ್ಯಾಕ್ಸಿನ್ ಅನ್ನೋ ಹಾರ್ಮೋನು ರಿಲೀಸ್ ಆಗುತ್ತೆ. ಆ ಬಾಡಿಗೆ ಅದು ಸಿಸೇರಿಯನ್ ಡೆಲಿವರಿನ ನಾರ್ಮಲ್ ಡೆಲಿವರಿನ ಅಂತ ಏನು ಭೇದ ಭಾವ ಇರೋದಿಲ್ಲ, ಹಾರ್ಮೋನ್ ಎಲ್ಲರಿಗೂ ಡೆಲಿವರಿ ಆಗ ರಿಲೀಸ್ ಆಗುತ್ತೆ. ಸಿಸೇರಿಯನ್ ಆದವಾಗ ಏನಾಗುತ್ತೆ, ಒಂದು ಇಂಜೆಕ್ಷನ್ ಕೊಟ್ಟಿರ್ತಾರೆ, ಆ ಇಂಜೆಕ್ಷನ್ನಿಂದ ಮಸಲ್ ಸ್ವಲ್ಪ ಸ್ಪ್ಯಾಸಮ್ ಆಗಿರುತ್ತೆ, ಹೊಟ್ಟೆ ಕೊಯ್ದಿರ್ತಾರೆ, ಅಬ್ಡೊಮಿನಲ್ ಮಸಲ್ಸು ಸ್ವಲ್ಪ ಟೈಟ್ ಆಗ್ತದೆ. ಆ ಇದರಿಂದ ಒಂದು ಕೆಲವು ದಿನಗಳು ಅಥವಾ ಕೆಲವು ವಾರಗಳಿಗೋಸ್ಕರ ಪೈನ್ ಇರ್ತದೆ ಹೊರತು ಕಂಟಿನ್ಯೂಸ್ ಆಗಿ ಹತ್ತು ವರ್ಷ ಆದ್ಮೇಲಿಂದನೂ ಬಂದು ಅದನ್ನೇ ಹೇಳ್ತಿರ್ತಾರೆ, ನನಗೆ ಇಂಜೆಕ್ಷನ್ ಕೊಟ್ಟವಾಗಿಂದ ಪೇನು ಅಂತ, ಅದು ಕಾರಣ ಇರಲ್ಲ. ಮೊದಲನೇದಾಗಿ ಹಾರ್ಮೋನಲ್ ಚೇಂಜಸ್ಸು. ಎರಡನೇದಾಗಿ ಪ್ರೆಗ್ನೆಂಟ್ ಆಗಿರುವಾಗ ಬಾಡಿ ವೆಯ್ಟ್ ಗೇನ್ ಆಗ್ತೀವಿ. ವೆಯ್ಟ್ ಗೇನ್ ಆದವಾಗ ಏನಾಗುತ್ತೆ, ಹೊಟ್ಟೆ ದಪ್ಪ ಆಗುತ್ತೆ. ಹೊಟ್ಟೆ ದಪ್ಪ ಆದವಾಗ ಬಾಡಿ ಸೆಂಟರ್ ಆಫ್ ಗ್ರಾವಿಟಿ ಅಂತ ಹೇಳ್ತೀವಿ, ಅದು ಸ್ವಲ್ಪ ಮುಂದಕ್ಕೆ ಬರುತ್ತೆ, ಬ್ಯಾಕ್ ಮಸಲ್ಸ್ ಮೇಲೆ ಪರಿಣಾಮ ಆಗುತ್ತೆ, ಅದ್ರ ಮೇಲೆ ಸ್ಟ್ರೆಸ್ ಆಗುತ್ತೆ, ಅದರಿಂದನೂ ಬ್ಯಾಕ್ ಪೇನ್ ಬರುತ್ತೆ. ಡೆಲಿವರಿ ಆದ್ಮೇಲಿಂದ ತಾಯಂದ್ರು ಹಾಲು ಕುಡಿಸ್ತಾ ಇರ್ತಾರೆ ಮಕ್ಕಳಿಗೆ. ಹಾಲು ಕುಡಿಸ್ಕೋವಾಗ ಬೆಳಗ್ಗೆನೋ ರಾತ್ರಿನೋ ಮಧ್ಯಾಹ್ನನೋ ಗೊತ್ತಿಲ್ಲದಲ್ಲಿ ಹೊತ್ತಲ್ಲೂ ಕೂಡ ಹಾಲು ಕುಡಿಸ್ತಾ ಇರ್ತಾರೆ. ಆವಾಗ ಅವರು ನಿದ್ದೆಗಣ್ಣಲ್ಲಿ ಹೆಂಗಂದ್ರೆ ಹಂಗೆ ಕೂತ್ಕೊಂಡು, ಹೆಂಗಂದ್ರೆ ಹಂಗೆ ಮಲ್ಕೊಂಡು, ಅದರಿಂದನೂ ಮಸಲ್ಸ್ ಮೇಲೆ ಸ್ಟ್ರೈನ್ ಆಗಿ ಅದರಿಂದನೂ ಬ್ಯಾಕ್ ಪೇನ್ ಬರ್ತದೆ. ಇದೆಲ್ಲ ಕಾರಣಗಳಿಂದನೂ ಬ್ಯಾಕ್ ಪೇನ್ ಬರ್ತದೆ. ನಾವು ಅದಕ್ಕೆ ಅವಾಯ್ಡ್ ಮಾಡ್ಬೇಕಂದ್ರೆ ಏನು ಮಾಡ್ಬೇಕಂದಾಗ, ಪ್ರೆಗ್ನೆನ್ಸಿ ಕನ್ಫರ್ಮ್ ಆದವಾಗ್ಲಿಂದನೂ ಆ್ಯಂಟಿನೇಟಲ್ ಮಸಲ್ ಸ್ಟ್ರೆಂಥನಿಂಗ್ ಎಕ್ಸಸೈಸಸ್ ಅಂತ ಹೇಳ್ತೀವಿ. ಅವಾಗ ನಾವು ಒಳ್ಳೆ ಫಿಸಿಯೋಥೆರಪಿಸ್ಟ್ನ ಅಥವಾ ಆರ್ಥೋಪೆಡಿಕ್ ಸರ್ಜನ್ ಯಾರಾದರೂ ನೋಡಿ ಬ್ಯಾಕ್ ಮಸಲ್ಸ್ನ ಆವಾಗಲಿಂದನೇ, ಅಬ್ಡೋಮಿನಲ್ ಮಸಲ್ಸ್ನ ಆವಾಗಲಿಂದನೇ ಸ್ಟ್ರೆಂಥನಿಂಗ್ ಎಲ್ಲ ಮಾಡಿಕೊಂಡ್ರೆ ಡೆಲಿವರಿ ಆದಮೇಲಿಂದ ಮಸಲ್ಸ್ ಎಲ್ಲ ಸ್ಟ್ರಾಂಗ್ ಇರ್ತದೆ, ಪೇಯ್ನ್ ಎಲ್ಲ ಬರೋದಿಲ್ಲ. ಆಮೇಲಿಂದ ಕೂತ್ಕೊಳ್ಳೋ ರೀತಿ, ನಾವು ಹಾಲು ಕುಡಿಸೋವಾಗ, ಮಲ್ಗೋವಾಗ, ಕೂತ್ಕೊಳ್ಳೋವಾಗ ಬ್ಯಾಕ್ ಸಪೋರ್ಟ್ ಇಟ್ಕೊಂಡು, ಚೆಸ್ಟಿಗೆ ಸಪೋರ್ಟ್ ಇಟ್ಕೊಂಡು ನಾವು ಸ್ಟ್ರೈನ್ ಮಾಡ್ಕೊಳ್ದೆ ಹಾಲು ಕುಡಿಸೋದ್ರಿಂದ, ಕರೆಕ್ಟ್ ಪೊಸಿಷನಲ್ಲಿ ಮಲ್ಕೊಳ್ಳೋದ್ರಿಂದ ಅವಾಗ ಕೂಡ ಮಸಲ್ ಸ್ಟ್ರೈನ್ ಆಗೋದಿಲ್ಲ, ಅವಾಗ ಕೂಡ ಬ್ಯಾಕ್ ಪೇನ್ ಬರೋದಿಲ್ಲ. ಇದೆಲ್ಲ ಒಂದು ಸ್ವಲ್ಪ ಸಿಂಪಲ್ ಟಿಪ್ಸ್ ನಾವು ಫಾಲೋ ಮಾಡಿಕೊಂಡ್ರೆ ಪೋಸ್ಟ್ ಡೆಲಿವರಿ ಎಷ್ಟೊಂದು ಜನಕ್ಕೆ ಬೆನ್ನೋವು ಬರೋದಿಲ್ಲ. Thank you.